ಕನ್ನಡಿಗರು ತುದಿಗಾಲಲ್ಲಿ ಕಾಯ್ತಿರೋ
ಬಳೆ ಬಳೆ ಹಾಕೊಂಡಿದೀನಿ.
ಜನ ಫೈನಲಿಸ್ಟ್.
ನನ್.
ಕಿಚ್ಚ ಮೇಲೆತ್ತೋ ಕೈ ಯಾರದ್ದಿರಬಹುದು?
ಬಿಗ್ ಬಾಸ್ ಫಿನಾಲೆಯ ಚರ್ಚೆಗಳೇ ಬಾರಿ ಜೋರಾಗಿ ನಡೀತಾ ಇದೆ. ಈ ಬಿಸಿ ಬಿಸಿ ಚರ್ಚೆಯಲ್ಲಿ 6 ಜನ ಫಿನಾಲೆಗೆ ಬಂದಿದ್ದಾರೆ. ಇನ್ನ ಕೆಲವೇ ಗಂಟೆಗಳಲ್ಲಿ ಹೊರಗೆ ಬರೋದು ಕೂಡ ಶುರುವಾಗುತ್ತೆ. ಯಾರು ಹೊರಗೆ ಬರ್ತಾರೆ, ಯಾರು ಟಾಪ್ 2 ಆಗಿ ಕಿಚ್ಚನ ಎಡ ಬಲದಲ್ಲಿ ನಿಂತ್ಕೋತಾರೆ ಅನ್ನೋ ಕುತೂಹಲದಲ್ಲಿ ಈ ಬಾರಿ ಸೀಸನ್ 10 ನಲ್ಲಿ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆಂಟ್ಗಳು ಯಾರನ್ನ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅಂತ ಹೇಳಿದ್ದಾರೆ ಅನ್ನೋ ಕುತೂಹಲ ನಿಮಗೂ ಇರುತ್ತೆ. ಪ್ರತಿಯೊಬ್ಬರಿಗೂ ಅವರವರ ಫೇವ್ರೇಟ್ ಕಂಟೆಸ್ಟೆಂಟ್ ಇದ್ದೇ ಇರ್ತಾರೆ. ಕೆಲವರಿಗೆ sangeetha ಫೇವ್ರೇಟ್ ಆದ್ರೆ, ಕೆಲವರಿಗೆ karthik ಫೇವ್ರೇಟ್ ಮತ್ತು ಕೆಲವರಿಗೆ ವಿನಯ್ ಫೇವ್ರೇಟ್. ಆದ್ರೆ ಬಿಗ್ ಬಾಸ್ ಮನೆಯೊಳಗಿದ್ದು ಅವರ ಜೊತೆಗೇನೆ ತುಂಬಾ ದಿನಗಳನ್ನ ಕಳೆದು ಯಾರು ಟಾಪ್ ಅಲ್ಲಿ ಇರ್ತಾರೆ ಅನ್ನುವ ಉತ್ತರವನ್ನ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆಂಟ್ಗಳು ಕೊಟ್ಟಿರೋ ಪ್ರಕಾರ ಅತ್ಯಂತ ಹೆಚ್ಚು ಜನ ಕೊಟ್ಟಿರುವಂತ ಹೆಸರು sangeetha. sangeetha ಶೃಂಗೇರಿಯವರು ಅತಿ ಹೆಚ್ಚು ಬಾರಿ ಈ ಎಲಿಮಿನೇಟೆಡ್ ಕಂಟೆಸ್ಟೆಂಟ್ಗಳ ಲಿಸ್ಟ್ನಲ್ಲಿದ್ದಾರೆ. ಅವರನ್ನ 9 ಜನ ಎಲಿಮಿನೇಟ್ ಆಗಿರೋ ಸ್ಪರ್ಧಿಗಳು ಕೂಡ ಉಲ್ಲೇಖಿಸಿದ್ದಾರೆ, ಫಿನಾಲೆಯಲ್ಲಿ sangeetha ಗೆಲ್ತಾರೆ ಅಂತ. ಇನ್ನ ಅದರ ನಂತರ karthik ಅವರ ಹೆಸರನ್ನ 6 ಬಾರಿ ಉಲ್ಲೇಖ ಮಾಡಿದ್ದಾರೆ ಎಲಿಮಿನೇಟ್ ಆಗಿರುವಂತಹ 9 ಕಂಟೆಸ್ಟೆಂಟ್ಗಳು. Tukali ಸಂತೋಷ್ ಕೂಡ 6 ಬಾರಿ ಇಲ್ಲಿ ಎಲಿಮಿನೇಟೆಡ್ ಕಂಟೆಸ್ಟೆಂಟ್ಗಳ ಹೆಸರ ಬಾಯಲ್ಲಿ ಕಾಣಿಸ್ಕೊಂಡಿದ್ದಾರೆ, ಟಾಪ್ 5 ಅಲ್ಲಿ ಬಂದೇ ಬರ್ತಾರೆ ಅಂತ. ಇನ್ನು ವಿನಯ್ ಕೂಡ ಪದೇ ಪದೇ ಉಲ್ಲೇಖ ಆಗಿರುವ ಇನ್ನೊಂದು ಹೆಸರು. ಹಾಗಾಗಿ ಇಲ್ಲಿ ಈ 3 ಜನ ಟಾಪ್ 5 ಅಲ್ಲಿ ಇರೋ ಜೊತೆಗೆ Tukali ಸಂತೋಷ್ 4ನೇವರಾಗಿ ಅವರು ಕೂಡ ಇದ್ದಾರೆ. ಯಾಕಂದ್ರೆ ಈ ಬಿಗ್ ಬಾಸ್ ಸೀಸನ್ 10 ನಲ್ಲಿ ಅತ್ಯಂತ ಹೆಚ್ಚು ಹೈಲೈಟ್ ಆಗಿರುವಂಥವ್ರು ಅಂದ್ರೆ karthik, sangeetha, ವಿನಯ್. ಅವರ ಜೊತೆಗೆ Tukali ಅವರು ತಮ್ಮ ಸ್ಟ್ರಾಟಜಿ ಕಾಮಿಡಿಯಿಂದ ಕೂಡ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಹಾಗಾದ್ರೆ ಈ 4 ಜನನೇ ಟಾಪ್ 4 ಅಲ್ಲಿ ಇರ್ತಾರ, ಟಾಪ್ 3 ಅಲ್ಲಿ ಯಾರಿರ್ತಾರೆ? ಇದಕ್ಕೆಲ್ಲ ಉತ್ತರ ಸಿಗೋದಕ್ಕೆ ಕೆಲವೇ ಗಂಟೆಗಳಷ್ಟೇ ಬಾಕಿ ಇದೆ.